ಸ್ನೇಹಿತರೆ, ಕರ್ನಾಟಕದ ರೆಡ್ಡಿಗಳು ಅಂದಾಕ್ಷಣ ನನ್ನ ನಮ್ಮ ನೆನಪಿಗೆ ಮೊದಲನೇ ಸಾರಿಗೆ ಬರೋದು ಕೆ ಚೆಂಗಲ್ರಾಯ ರೆಡ್ಡಿ ಅಂತ. ಕೆ ಚೆಂಗಲ್ರಾಯ ರೆಡ್ಡಿ ಅಂದರೆ ಕ್ಯಾಸಂಬಳ್ಳಿ ಚೆಂಗಲ್ರಾಯ ರೆಡ್ಡಿರವರು. ಇವರು ಕರ್ನಾಟಕದ ಮೊದಲ ಮುಖ್ಯಮಂತ್ರಿ. ಇವರು ಕೋಲಾರ ಮೂಲ, ಇವ್ರದ್ದು ಕೋಲಾರ ಕಡೆ ಕ್ಯಾಸಂಬಳ್ಳಿ ಅಂತ ಹೇಳ್ಬಿಟ್ಟು. ಏನಪ್ಪ ಇದು ಕರ್ನಾಟಕದ ರೆಡ್ಡಿಗಳು ಅಂತ ವಿಶೇಷವಾಗಿ ಹೇಳ್ತಾರೆ ಅಂದರೆ, ರೆಡ್ಡಿಗಳಲ್ಲಿ ಅವರವರು ಇವಾಗ ಕರ್ನಾಟಕದಲ್ಲಿ ಉಳಿದಿರೋರಿಗೆ ಕರ್ನಾಟಕದ ರೆಡ್ಡಿಗಳು ಅಂತ ಹೇಳ್ತಾರೆ, ಆಂಧ್ರದಲ್ಲಿರೋರು ಆಂಧ್ರ ರೆಡ್ಡಿಗಳನ್ನು. ನಾವು ಕರ್ನಾಟಕದ ರೆಡ್ಡಿಗಳಾಗಂತ ಯಾಕೆ ಹೇಳ್ತೀವಿ ಅಂದರೆ, ನಾವು ಯಾವಾಗೂ ಮೂಲತಃ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಕರ್ನಾಟಕಕ್ಕೆ ಆಂಧ್ರದಿಂದ ಬಂದು ನಾವು ನೆಲೆಸಿ ಇಲ್ಲೇ ಸೆಟ್ಲಾಗಿ ಹೋಗ್ಬಿಟ್ಟಿದ್ದೀವಿ. ಅಂದರೆ ಸುಮಾರು ಜನ ಸುಮಾರು ಪ್ರಾಂತ್ಯಗಳಲ್ಲಿ ನಾವು ಹಂಚಿಕೊಂಡು ಹೋಗಿದ್ದೀವಿ. ರೆಡ್ಡಿ ಅಂದರೆ ಅದಕ್ಕೊಂದು ಗತ್ತು ಗಮ್ಮತ್ತು ಎಲ್ಲ ಇದೆ. ಮೂಲತಃ ಹೇಳಬೇಕು ಅಂತಂದರೆ ರಟ್ಟರು ಅಂತ ಒಬ್ಬ ರಾಜವಂಶ ನಮ್ಮ ಕರ್ನಾಟಕನ ಆಳಿತ್ತು. ರಾಷ್ಟ್ರ ಅಂದರೆ ರಾಷ್ಟ್ರಕೂಟರ ಅದು ಹೆಸರು ಅಂತ ನನಗನ್ನಿಸ್ತದೆ. ಅದು ಬರ್ತಾ ಬರ್ತಾ ರಾಷ್ಟ್ರಕೂಟರೋಗಿ ರಟ್ಟರಾಗಿರ್ಬೋದು, ರಟ್ಟರೇ ರೆಡ್ಡಿಗಳು ಅಂತ ನಮ್ಮ ಒಂದು ನಂಬಿಕೆ. ರೆಡ್ಡಿಗಳಲ್ಲಿ ನೂರೆಂಟು ಥರ ಗೋತ್ರಗಳಿದ್ದಾವೆ, ಅಂದರೆ ಉಪಜಾತಿಗಳು ಅಂತ ಹೇಳ್ಬೋದು. ರೆಡ್ಡಿಗಳಲ್ಲಿ ಪೆನ್ನಗಂಟಿ ರೆಡ್ಡಿಗಳು, ಪಾಕನಾಟಿ ರೆಡ್ಡಿಗಳು, ಭೂಮಂಚಿ ರೆಡ್ಡಿಗಳು, ಮಟಾಡಿಯನ್ ರೆಡ್ಡಿಗಳು, ಕೊಡತಿ ರೆಡ್ಡಿಗಳು, ಸಜ್ಜನ್ ರೆಡ್ಡಿಗಳು, ಕುಂಚಿಟಿಗ ರೆಡ್ಡಿಗಳು, ಅಮ್ಮೋರ್ ರೆಡ್ಡಿಗಳು, ಈ ಥರ ನೂರೆಂಟು ನಮ್ಮ ಹತ್ರ ಉಪ ಪಂಗಡಗಳಿದ್ದಾವೆ. ನಾವು ಅಂದರೆ ಈ ವಿಡಿಯೋ ಮಾಡ್ತಾಯಿರೋ ನಾನು ಪೆನಗಂಟಿ ರೆಡ್ಡಿಗಳು ಅಂತೇಳಿ. ಈ ಪೆನಗಂಟಿ ರೆಡ್ಡಿಗಳು ಮೂಲತಃ ಪೆನುಗಂಟಿ ಅಂತ ಒಂದು ತೆಲುಗು ಪದ. ಅದು ಅದು ಭರತ ಅನ್ನೋ ಒಬ್ಬ ಚಕ್ರವರ್ತಿಗೆ ನಾವು ತಮಾಷೆ ಅಂದರೆ ಇದು ಹಾಸ್ಯ ಮಾಡೋಕ್ಕೋಗಿ ಅವನಿಗೆ ಏನೋ ಒಂದು ಗಂಟು ಕಟ್ಟಿಬಿಟ್ಟು ಅಂತೆ. ಅದಕ್ಕೆ ನಮ್ಗೆ ಪೆನುಗಂಟಿ ರೆಡ್ಡಿಗಳು ಅಂತ ನಮ್ಮ ತೆಲುಗಿನಲ್ಲಿ ಪೆನುಗಂಟೆ ಅಂದರೆ ಉಲ್ಟಾ ಗಂಟು ಹಾಕೋದು ಅಂತ ಹೇಳ್ಬಿಟ್ಟು ಅದಕ್ಕೆ ನಮಗೆ ಪೆನುಗಂಟಿ ಅಂತ ಗೋತ್ರ ಬಂದಿದೆ ಅಂತ ನಮ್ಮ ಪುರಾತನ ಹಿರೀಕರು ಹೇಳ್ತಿದ್ರು. ಹಾಗೆಯೇ ನಮ್ಮ ವಂಶದ ಮೊದಲು ನಮ್ಮ ಪ ಪಂಗಡದ ಬಗ್ಗೆ ಹೇಳಬೇಕು ಅಂದರೆ ಪೆನಗಂಟಿ ರೆಡ್ಡಿಗಳ ಗೋತ್ರ ಎಲ್ಲೆಲ್ಲಿ ಬರ್ತದೆ ಜನಗಳು ಅಂದರೆ, ನಾವು ಮೂಲತಃ ಅನಂತಪುರ ಜಿಲ್ಲೆ ಮಡಕಶಿರ ತಾಲೂಕು ಈ ಏರಿಯಾದವ್ರು ನಾವು. ನಮ್ಮ ಕಡೆ ನಮ್ಮ ತಾತದಿರು ಒಂದು ಕತೆ ಹೇಳೋರು. ನಮ್ಮ ರೆಡ್ಡಿಗಳು ಪೆನಗಂಟಿ ರೆಡ್ಡಿಗಳು ಮೊದಲು ಆವಾಗಿನ ಕಾಲಕ್ಕೆ ಸುಮಾರು ನೂರಾರು ವರ್ಷಗಳಿಂದ ಆ ಸೌದೆ ಬಂಡಿಗಳಿರ್ತಿದ್ವಲ್ಲ, ಕಟ್ಟಿಗೆ ಬಂಡಿಗಳು, ಆ ಬಂಡಿಗಳಲ್ಲಿ ಎರಡು ಬಂಡಿಗಳು ಕಟ್ಕೊಂಡು ವಲಸೆ ಬಂದ್ರಂತೆ. ಆಗ ಅಲ್ಲಿನ ಪರಿಸ್ಥಿತಿ ವಿಕೋಪಕ್ಕೆ ಹೋದಾಗ ಈ ಕಡೆ ವಲಸೆ ತಮಿಳ್ನಾಡಿಗೆ ಹೋಗಲಿಕ್ಕೆ ವಲಸೆ ಬಂದ್ರಂತೆ. ವಲಸೆ ಬಂದಾಗ ಅದರಲ್ಲಿ ಒಂದು ಗಾಡಿ ಈ ಮಡಕಶಿರ ಬಿಟ್ಟು ಗೋರಿಬಿದ್ನೂರು ದೊಡ್ಡ ಇನ್ನು ಸ್ವಲ್ಪ ಮುಂದಕ್ಕೆ ಬಂದು ಈ ದೊಡ್ಡಬಳ್ಳಾಪುರ ಏರಿಯಾಗೆ ಬಂದು ಅಲ್ಲಿಗೆ ಬರ್ತಿದ್ದಂಗೆ ಆ ಗಾಡಿಗೆ ಅಚ್ಚು ಮುರಿದೋಗ್ಬಿಡ್ತಂತೆ. ಅಚ್ಚು ಅಂದರೆ ಅದೇ ಮಧ್ಯೆ ಚಕ್ರದ ಮಧ್ಯೆ ಇದಿರೋದು. ಆ ಅಚ್ಚು ಮುರಿದ ತಕ್ಷಣ ಅವರು ಮುಂದಕ್ಕೆ ಹೋಗೋಕ್ಕೆ ಆಗಿಲ್ಲಂತೆ, ಅವ್ರು ಇಲ್ಲೇ ಉಳಿದು ಬಿಟ್ರಂತೆ. ಇವರು ಇವಾಗ ದೊಡ್ಡಬಳ್ಳಾಪುರ ಸುತ್ತಮುತ್ತ ಅಂದರೆ ಈ ಹೆಚ್ಚು ಕಮ್ಮಿ ಸಾಸಲು ಹೋಬಳಿ, ಈ ಗುಂಡುಮಗೆರೆ, ಹೊಸಳ್ಳಿ ಈ ಕಡೆ ಎಲ್ಲ ಸುಮಾರು ಈ ಊರುಗಳಲ್ಲೆಲ್ಲ ಇಲ್ಲಿ ನೆಲೆಸವ್ರೆ ಈ ರೆಡ್ಡಿಗಳು. ಮತ್ತು ಇನ್ನೊಂದು ಗಾಡಿ ಅದು ಚೆನ್ನಾಗಿತ್ತಂತೆ. ಅದು ಮುಂದಕ್ಕೆ ಹೋಗ್ತಾ ಹೋಗ್ತಾ ಈ ಬೆಂಗಳೂರಿಗೆ ಸೇರ್ಕೊಂತಂತೆ. ಅವಾಗೆಲ್ಲ ಬೆಂಗಳೂರು ಸಣ್ಣದು, ಬೆಂಗಳೂರು ಹೊರವಲಯದಲ್ಲಿ ಅಂದರೆ ಹೆಚ್ಚು ಕಮ್ಮಿ ತಮಿಳ್ನಾಡು ಬಾರ್ಡರ್ ಲೆವೆಲ್ಗೆ ಆನೇಕಲ್ ಏರಿಯಾಗೆ ಹೋದ್ರಂತೆ. ಅಂದರೆ ಉದಾಹರಣೆಗೆ ಮಾರ್ತಳ್ಳಿ, ಬೆಳ್ಳಂದೂರು, ಅಲ್ಲಿಂದ ಸ್ಟಾರ್ಟಾಗಿ ಹೆಬ್ಬಾಳ, ನಾಗವಾರ, ಹಾಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಆನೇಕಲ್ಲು, ಚಂದಾಪುರ, ಈ ಲೆವೆಲಲ್ಲಿ ಅಲ್ಲಿ ಜೆ ಪಿ ನಗರ, ಬೆಂಗಳೂರು ಸುತ್ತಮುತ್ತ ಇವರು ಸೆಟ್ಲಾದ್ರಂತೆ. ಹಂಗಾಗಿ ಈಗಲೂ ಈ ರಾಮಲಿಂಗಾರೆಡ್ಡಿ, ಸತೀಶ್ ರೆಡ್ಡಿ, ಕುಪೇಂದ್ರ ರೆಡ್ಡಿ, ನಂದೀಶ್ ರೆಡ್ಡಿ ಇವೆಲ್ಲ ಇವರೆಲ್ಲ ಬಂದು ನಮ್ಮ ಉಪಪಂಗಡ ಅಂದರೆ ಪೆನಗಂಟಿ ಗೋತ್ರಕ್ಕೆ ಸೇರಿದವರು ಅಂತ ನಮ್ಮವ್ರು ಹೇಳ್ತಾರೆ. ಯಾಕೆ ಅಲ್ಲಿಗೆ ಹೋಗಿ ಸ್ವಲ್ಪ ಮುಂದಕ್ಕೆ ಹೋಗಿ ಅವರು ಅಲ್ಲೇ ಸೆಟ್ಲಾಗಿ ಹೊಲ ಜಮೀನುಗಳೆಲ್ಲ ಮಾಡಿಕೊಂಡು ಚೆನ್ನಾಗಿ ಮುಂದುವರೆದವರು ಮುಂದುವರೆದು ಒಳ್ಳೆ ರಾಜಕೀಯದಲ್ಲಿ, ದುಡ್ಡಿನಲ್ಲಿ, ಇನ್ನೊಂದರಲ್ಲಿ ಚೆನ್ನಾಗಿ ಇದಾದರು. ಆದರೆ ಇಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಒಂದು ಗಾಡಿ ಉಳಿದೋಯ್ತಲ್ಲ, ಅವರು ರೆಡ್ಡಿಗಳೇ. ಆದ್ರೂ ಅವರು ತಮ್ಮ ಪ್ರಭಾವ ಈ ಏರಿಯಾಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಇವಾಗಲೂ ರೆಡ್ಡಿತನ ಮಾಡಿಕೊಂಡು ಸ್ವಲ್ಪ ಸುಮಾರಾಗಿದ್ದಾರೆ. ಇದು ನಮ್ಮ ಪೆನಗಂಟಿ ಗೋತ್ರದ್ದು ಆಯ್ತಿದು. ಆಮೇಲೆ ಇದರಲ್ಲೇ ಕೊಡತ ರೆಡ್ಡಿಗಳು ಅಂತ ಬರ್ತಾರೆ. ಈ ಕೊಡತ ರೆಡ್ಡಿಗಳು ಅಂದರೆ ಈ ನೀವೇನು ಹೇಳ್ತೀರಾ, ಗಾಲಿ ಜನಾರ್ದನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಈ ರೆಡ್ಡಿಗಳು ಆಗ ಅವಾಗ ಬರ್ತಾರೆ ನೋಡ್ರಿ, ಅವರೆಲ್ಲ ಕೊಡತ ರೆಡ್ಡಿ ಪಂಗಡಕ್ಕೆ ಸೇರಿದವರು ಅಂತ. ಆಮೇಲೆ ಕ್ಯಾಸಂಬಳ್ಳಿ ಚೆಂಗಲ್ರಾಯ ರೆಡ್ಡಿ ಅವರು ಅವ್ರು ಬಂದು ಇದಕ್ಕೆ ಯಾವುದು ಸಜ್ಜನ್ ರೆಡ್ಡಿಗಳಿಗೆ ಸೇರಿ ಸೇರಿರೋದು ಅಂತ, ಸಜ್ಜನ್ ರೆಡ್ಡಿ. ಆಮೇಲೆ ಆ ಸಜ್ಜನ್ ರೆಡ್ಡಿಗಳಾದಮೇಲೆ ಇವರು ಶಿವಶಂಕರ್ ರೆಡ್ಡಿ ಮತ್ತು ಜ್ಯೋತಿ ರೆಡ್ಡಿ, ಈ ರೆಡ್ಡಿಗಳು ಈ ಕಡೆ ಗೌರಿಬಿದನೂರು ಏರಿಯಾಗೆ ಬರ್ತಾರಲ್ಲ, ಅವರೆಲ್ಲ ಬಂದು ಪಾಕನಾಟಿ ರೆಡ್ಡಿಗಳು ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಯೋದು, ಪಾಕನಾಟಿ ರೆಡ್ಡಿಗಳು ಅಂತ ಹೇಳ್ತಾರೆ. ಇವರು ಎಸ್ ವಿ ಕೃಷ್ಣಾರೆಡ್ಡಿ ಅಂತೆ, ಸುಧಾಕರ್ ರೆಡ್ಡಿ, ಇವೆಲ್ಲ ಬಂದು ಪಾಕನಾರಕ್ಕೆ ಪಾಕನಾಟಿ ರೆಡ್ಡಿ ಗೋತ್ರಕ್ಕೆ ಸೇರ್ತಾರೆ. ಇದು ನಮಗೆ ನಮ್ಮ ರೆಡ್ಡಿ ಅಂದ ತಕ್ಷಣ ನಮಗೊಂಥರ ಹೆಮ್ಮೆ ಇದೆ. ಯಾಕೆಂದರೆ ಇವತ್ತಿಗೂ ನಿಮ್ಮ ಯಾವ್ಯಾವುದೋ ದಲಿತ ಸಂವಿಧಾನಗಳು ಇನ್ನೊಂದು ಮತ್ತೊಂದು ಎಲ್ಲ ಬಂದ್ರೂ ನಮ್ಮ ಜಾತಿಗೆ ಇವತ್ತು ಸ್ವಂತ ದುಡಿಯೋ ಸಾಮರ್ಥ್ಯ ಜಾಸ್ತಿ ಇದೆ, ಬುದ್ಧಿಶಕ್ತಿ ಇದೆ. ಪ್ರತಿಯೊಂದು ರಂಗದಲ್ಲೂ, ಒಂದು ರಾಜಕೀಯದಲ್ಲಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ರೆಡ್ಡಿಗಳು ಇವತ್ತಿಗೂ ಸಬಲರು. ಅಂದರೆ ಅವರು ಸಬಲರು ಮತ್ತು ಒಳ್ಳೆಯವರು. ರೆಡ್ಡಿ ಅಂದರೆ ಅದರಲ್ಲಿ ಒಂದು ಗತ್ತು ಗೈರತ್ತಿರ್ತದೆ. ನಾವು ಕರ್ನಾಟಕ ಈ ಕಡೆ ಜಾಸ್ತಿ ಸೆಟ್ಲಾಗಿದ್ವಿ, ಆದರೂ ನಾವು ನಾವು ಕರ್ನಾಟಕದವ್ರು ಕನ್ನಡದವ್ರು ಅಂತಲೇ ಹೇಳ್ಕೊತೀವಿ. ಯಾವುದೇ ಕಾರಣಕ್ಕೂ ನಾವು ತ ತೆಲುಗಿನವರು ಅಂತ ಹೇಳಲ್ಲ. ನಾವು ಮನೆ ಮಾತುಗಳು ಇವತ್ತು ತೆಲುಗೆ ಆದ್ರೂ ನಮ್ಮ ರಕ್ತದಲ್ಲಿ ಕನ್ನಡ ಅನ್ನೋದು ಮಿಳಿತವಾಗಿ ಹರಿತಾ ಇದೆ. ರೆಡ್ಡಿ ಅಂತಂತ ಹೇಳ್ಕೊಳ್ಳೋಕ್ಕೂ ನಮಗೊಂಥರ ಹೆಮ್ಮೆ ಇದೆ. ಇನ್ನೊಂದು ರೆಡ್ಡಿಗಳು ಅಂದರೆ ಮೋಸ್ಟ್ಲಿ ಪ್ರತಿಯೊಂದು ಅದೊಂದು ನಾಯಕ ಅನ್ನೋ ಅರ್ಥಕ್ಕೆ ಬರ್ತದೆ, ಅದು ಬಲ್ ಯಜಮಾನ ಅನ್ನೋದಕ್ಕೆ. ರೆಡ್ಡಿ ಅಂದರೆ ನಾವು ಯಜಮಾನರುಗಳ ಥರನೇ ಇವಾಗ ನಾನು ಪ್ರತಿಯೊಂದು ಊರಲ್ಲೂ ಒಬ್ಬೊಬ್ಬ ಊರಿಗೆ ರೆಡ್ಡಿ ಅಂತ ನಮ್ಮ ಕಡೆ ಇರ್ತಾರೆ. ಅವ್ರು ಇವತ್ತು ತೀರಾ ನಿರ್ಗತಿಕರಾಗಿದ್ರೂ ಊರಿನ ಯಜಮಾನ್ಯ ಅಂತಂದರೆ ಏನಾದರೂ ಒಂದು ಸಣ್ಣ ಪುಟ್ಟ ಪ ಕಾರ್ಯಕ್ರಮಗಳಾದಾಗ, ಆರತಿ ಉತ್ಸವಗಳಾದಾಗ ಅವ್ರನ್ನ ನಾವು ಅವ್ರ ಮನೆಯವರು ನ ಯಜಮಾನರ ಥರ ಭಾವಿಸ್ಕೊಂಡು ಕರಿತೀವಿ. ಉದಾಹರಣೆಗೆ ದಸರಾದಲ್ಲಿ ನಮ್ಮ ಕಡೆನೂ ಈ ಜಂಬೂ ಸವಾರಿ ಅಂತ ಸಾಂಕೇತಿಕವಾಗಿ ಮಾಡ್ತೀವಿ. ಆವಾಗ ನಮ್ಮೂರಿನ ರೆಡ್ಡಿನ ನಾವು ಕರೆಸ್ತೀವಿ. ರೆಡ್ಡಿ ಅಂದರೆ ಆತನೇನು ದೊಡ್ಡ ವ್ಯಕ್ತಿ ಅಲ್ಲ ಅಂದ್ರೂ ಆರ್ಥಿಕವಾಗಿ ಒಳ್ಳೆ ಉತ್ತಮ ಪರಿಸ್ಥಿತಿಯಲ್ಲಿ ಇಲ್ದಿದ್ರೂ ಅವ್ರನ್ನ ನಾವು ಆ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಅಂದರೆ ಇವಾಗ ಮೈಸೂರು ಮಹಾರಾಜರು ಹೆಂಗೆ ರಾಜವಂಶದವ್ರನ್ನ ಕರೀತಾರೆ, ಅದೇ ಥರ ನಾವೂ ನಮ್ಮೂರಲ್ಲಿರೋ ಒಬ್ಬ ರೆಡ್ಡಿನ ನಾವು ಕರೆಸಿ ಅವರಿಂದನೇ ಅದು ಉದ್ಘಾಟನೆ ಮಾಡಿ ಆ ಕಾರ್ಯಕ್ರಮನ ಪೂರೈಸ್ತೀವಿ. ಹೀಗಾಗಿ ನಮ್ಮಲ್ಲಿ ಕರ್ನಾಟಕದ ರೆಡ್ಡಿಗಳು ಅಂದರೆ ಅದೊಂಥರ ನಮಗೆ ಕರ್ನಾಟಕದಲ್ಲೂ ನಾವು ರಾಜಕೀಯವಾಗಿ ಪ್ರಬಲವಾಗಿದ್ದೀವಿ. ಆದರೆ ಹಿಂಗಂದ ತಕ್ಷಣ ನಾವೇನು ಕರ್ನಾಟಕದ ವಿರೋಧಿಗಳಂತಲ್ಲ. ಇವತ್ತು ನಮ್ಮ ಕರ್ನಾಟಕಕ್ಕೆ ಬೇಜಾನು ಕೊಡುಗೆಗಳು ನಮ್ಮವರು ರಾಜಕೀಯವಾಗಿ ಬೇಜಾನು ಕೊಡ್ತಾರೆ. ಈಗಲೂ ಅಧಿಕಾರದಲ್ಲಿ ಪ್ರತಿಯೊಂದು ರಾಜಕೀಯ ಅಧಿವ ಅಧಿಕಾರದಲ್ಲಿ ನಮ್ಮ ಒಬ್ಬ ರೆಡ್ಡಿ ಇದ್ದೇ ಇರ್ತಾರೆ. ಉದಾಹರಣೆಗೆ ಈಗ ರಾಮಲಿಂಗಾರೆಡ್ಡಿ ಇರ್ಬೋದು, ಈ ಥರ. ಹಾಗಾಗಿ ನಮಗೆ ನಮ್ಮ ರೆಡ್ಡಿಗಳು ಅಂದರೆ ಒಂಥರ ನಮಗೆ ಅದೊಂದು ಹೆಮ್ಮೆ ವಿಚಾರ ಅಂತೇಳಿ ಈ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.